ಹಿರಿಯ ರಂಗಭೂಮಿ ಕಲಾವಿದೆ ಭಾರತಿ ದಾವಣಗೆರೆಯವರ ಪುತ್ರಿಯ ವಿವಾಹ ಬೆಳಗಾವಿಯಲ್ಲಿ 18ರಂದು. ಸಹಾಯಾರ್ಥ ನಾಟಕ ಪ್ರದರ್ಶನ. ಮಗಳ ಮದುವೆಗೆ ಕಲಾಭಿಮಾನಿಗಳಿಗೆ ಮೊರೆ. ಕಾಲ ಮೇಲೆ ಕಾಲು ಹಾಕಿ ಕುಳಿತು ಸೇವಕರಿಗೆ ಆದೇಶ ಮಾಡುವ ಪಟ್ಟದ ರಾಣಿ. ಆದರೆ ನಿಜ ಜೀವನದಲ್ಲಿ ಒಪ್ಪತ್ತಿನ ಊಟಕ್ಕೂ ತತ್ತರ, ಪರಿದಾಡಬೇಕಾದ ಪರಿಸ್ಥಿತಿ. ಹೌದು, ಕಲಾವಿದರ ಬದುಕಿನಲ್ಲಿ ಇದೇನೂ ಹೊಸತಲ್ಲ. ಬಣ್ಣದ ಬದುಕೇ ಬೇರೆ, ವಾಸ್ತವವೇ ಬೇರೆ ಎಂಬುದು ಎಲ್ಲರಿಗೂ ಗೊತ್ತಿರುವ ಜೀವನದ ಸತ್ಯ. ನಟನೆ ಮತ್ತು ರಂಗಭೂಮಿಯನ್ನೇ ನಂಬಿ ಬದುಕಿದ್ದ ರಂಗನಟಿಯೊಬ್ಬರ ನೋವಿನ ಕಥೆಯಿದು. ಅವರ ಹೆಸರು ಭಾರತಿ ದಾವಣಗೆರೆ. ಕಮತಗಿ ಹುಚ್ಚೇಶ್ವರ ನಾಟಕ ತಂಡವೂ ಸೇರಿದಂತೆ ವಿವಿಧ ತಂಡಗಳಲ್ಲಿ ಕಲಾವಿದರಾಗಿ ಪ್ರೇಕ್ಷಕರ ಮನ ಗೆದ್ದಿರುವ ಭಾರತಿಯವರು ತಮ್ಮ ಹೆಗಲೆತ್ತರಕ್ಕೆ ಬೆಳೆದು ನಿಂತ ಮಗಳ ಮದುವೆಯ ಸಹಾಯಾರ್ಥ ನಗರದಲ್ಲಿ ಫೆಬ್ರವರಿ 18ರಂದು ನಾಟಕ ಪ್ರದರ್ಶನ ಏರ್ಪಡಿಸುವ ಮೂಲಕ ಬೆಳಗಾವಿಯ ಪ್ರೇಕ್ಷಕರ ಮುಂದೆ ತಮ್ಮ ಜೋಳಿಗೆ ಚಾಚಿ ನೆರವು ಕೋರಿದ್ದಾರೆ. ಶ್ರೀ ವಸಂತಕಲಾ ನಾಟ್ಯ ಸಂಘ, ದಾವಣಗೆರೆ. ಭಾರತಿ ದಾವಣಗೆರೆ ಇವರ ಮಗಳ ಮದುವೆಯ ಸಹಾಯಾರ್ಥವಾಗಿ ನಾಟಕ. ಸತಿ ಕಡಪಟ್ಟಿ ಪ್ರಕಾಶ್ ವಿರಚಿತ ನಾಟಕ ಸಂಸಾರದ ಜ್ಯೋತಿ (ಅರ್ಥಾತ್ ಅಕ್ಕ ಅಳಲಿಲ್ಲ ತಂಗಿ ನಗಲಿಲ್ಲ). ಭಾನುವಾರ, ದಿನಾಂಕ 18-2-2024 ಮಧ್ಯಾಹ್ನ 3-15 ಮತ್ತು ಸಂಜೆ 6:30ಕ್ಕೆ. ಸ್ಥಳ : ಲೋಕಮಾನ್ಯ ರಂಗಮಂದಿರ, ಬೆಳಗಾವಿ. ಕೇವಲ ಒಂದು ದಿನ ಮಾತ್ರ. ಕಲಾ ಪ್ರೋತ್ಸಾಹಕರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಕಲೆಯನ್ನು ಪ್ರೋತ್ಸಾಹಿಸಬೇಕಾಗಿ ವಿನಂತಿ. ಕುಟುಂಬ ಸಮೇತ ನೋಡಬೇಕಾದ ನಾಟಕ. ಹೆಚ್ಚಿನ ವಿವರಗಳಿಗೆ ಈ ಕೆಳಗಿನ ಸಂಖ್ಯೆಗೆ ಸಂಪರ್ಕಿಸಿ: 9731971324 ಅಥವಾ 9110247142.